ಬೆಂಗಳೂರಿನ ಕೆಂಗೇರಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದಲ್ಲಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಬೇಡದಹಳ್ಳಿ ಪಂಚಭೂತೇಶ್ವರ ಸುಕ್ಷೇತ್ರದಲ್ಲಿ ನಡೆಯುವ ಎರಡನೇ ವರ್ಷದ ಸಂಸ್ಕಾರ ಶಿಬಿರಕ್ಕೆ ಪ್ರಾರ್ಥನಾ ವಸ್ತ್ರಗಳನ್ನು ಹಸ್ತಾಂತರ ಮಾಡುವ ಕಾರ್ಯಕ್ರಮ ಜರುಗಿತು. ಗುರುವಾರ ಮಧ್ಯಾಹ್ನ 2:15ರ ಸಮಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಬೇಡದಹಳ್ಳಿ ಮಠದ ರುದ್ರಮುನಿ ಸ್ವಾಮೀಜಿ ಅವರಿಗೆ ವಸ್ತ್ರಗಳನ್ನು ಹಸ್ತಾಂತರ ಮಾಡಿದರು. ಧ್ವನಿ ಲಯನ್ಸ್ ಸಂಸ್ಥೆ ಅಧ್ಯಕ್ಷೆ ಲಯನ್ ರಜನಿರಾಜ್, ಮಂಗಳೂರು ಲಯನ್ಸ್ ಕ್ಲಬ್ ಸದಸ್ಯ ಲಯನ್ ಸುರೇಶ್ ಶೆಟ್ಟಿ ಹಾಗೂ ಲಯನ್ ಲೋಹಿತ್ ಸಹಕಾರದಲ್ಲಿ ಕೊಡುಗೆಯಾಗಿ ನೀಡಿದ ವಸ್ತ್ರಗಳನ್ನು ಶ್ರೀಗಳು ಹಸ್ತಾಂತರಿಸಿದರು. ಈ ವೇಳೆ ಧ್ವನಿ ಲಯನ್ಸ್ ಕ್ಲಬ್ನ ಲಯನ್ಸ್ ಸಿದ್ದಪ್ಪಾಜಿ, ಲಯನ್ ಕವಿತಾ, ಆದಿಚುಂಚನಗಿರಿ ಮಠದ ಮಂಜುನಾಥ್ ಸೇರಿದಂತೆ ಹಲವರಿದ್ದರು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಸ್ವಾಮೀಜಿ, ಮಹಿಳಾ ಹೋರಾಟಗಾರ್ತಿಯೂ ಆದ ಧ್ವನಿ ಲಯನ್ಸ್ ಸಂಸ್ಥೆ ಅಧ್ಯಕ್ಷೆ ರಜನಿರಾಜ್ ಹಾಗೂ ಬೇಡದಹಳ್ಳಿ ಮಠದ ರುದ್ರಮುನಿ ಸ್ವಾಮೀಜಿ ಅವರುಗಳು ಮಾತನಾಡಿದರು.
ಕಾನೂನು ಪ್ರಕಾರ ಹೋರಾಟ ಮಾಡಿ ನ್ಯಾಯ ಕೊಡಿಸ್ತಾ ಇದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಈ ಒಂದು ತಿಂಗಳ ಹಿಂದೆ ಧ್ವನಿ ಲಯನ್ಸ್ ಸಂಸ್ಥೆ ಮದ್ದೂರು ಘಟಕದ ವತಿಯಿಂದ ಒಬ್ಬರು ಬಡ ಮಹಿಳೆಗೆ, ನಿರ್ಗತಿಕ ಮಹಿಳೆಗೆ ಒಂದು ಸುಮಾರು 50-60 ಸಾವಿರ ರೂಪಾಯಿಗಳ ವೆಚ್ಚದ ಒಂದು ಹಾಲು ಕೊಡುವ ಹಸುವನ್ನು ಕೂಡ ಕೊಡಿಸಿದರು. ಆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆದಿದ್ದರು. ಜಿಲ್ಲಾ ನ್ಯಾಯಾಧೀಶರು ಕೂಡ ಬಂದಿದ್ದರು. ಆ ಸಂದರ್ಭದಲ್ಲಿ ಭಾಳ ನಮಗೆ ಸಂತೋಷ ಆಯಿತು. ಒಂದು ಶ್ಲಾಘನೀಯವಾದ ಕೆಲಸವನ್ನು ಈ ಹೆಣ್ಮಗಳು ಇಡೀ ಟೀಮನ್ನು ಕಟ್ಟಿಕೊಂಡು ಮಾಡ್ತಾಯಿದ್ದಾರೆ ಅಂತ. ಇವತ್ತು ನಮ್ಮ ಮಠದ ಈ ಒಂದು ಆವರಣದಲ್ಲಿ ನಮ್ಮ ಕೃಷ್ಣರಾಜಪೇಟೆಯ ಬೆಡದಳ್ಳಿಲಿರುವಂಥ ಪಂಚಭೂತೇಶ್ವರ ಮಹಾಸಂಸ್ಥಾನ ಮಠದ ಪೂಜ್ಯ ಸ್ವಾಮೀಜಿಯವರಿಗೆ ಅವರು ಏನು ಒಂದು ಬೇಸಿಗೆ ಶಿಬಿರವನ್ನು ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸುಮಾರು 150 ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಾಯಿದ್ದಾರೆ. ಆ ತರಬೇತಿಯಲ್ಲಿ ಭಾಗವಹಿಸುವಂಥ ಮಕ್ಕಳಿಗೆ ಅವರು ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ಮತ್ತು ಶಿಬಿರದ ಸಮಯದಲ್ಲಿ ಹಾಕ್ಕೊಳ್ಳಿಕ್ಕೆ ಪಂಚೆ, ಶಲ್ಯ ಇವುಗಳನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಧ್ವನಿ ಲಯನ್ಸ್ ಕ್ಲಬ್ನವರು ಇವತ್ತು ಪೂಜ್ಯ ಸ್ವಾಮೀಜಿಯವರ ಸಮಕ್ಷಮ ನಮ್ಮ ಮೂಲಕ ಅವ್ರಿಗೆ ಕೊಡಿಸ್ತಾ ಇರೋಂಥದ್ದು ಒಂದು ಶ್ಲಾಘನೀಯವಾದಂಥ ಕೆಲಸ. ಧ್ವನಿ ಲಯನ್ಸ್ ಸಂಸ್ಥೆ ಮದ್ದೂರು ಘಟಕ ಹೀಗೆ ಅನೇಕ ಕೆಲಸಗಳನ್ನ ಮಾಡಿಕೊಂಡು ಬರುವಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಮ್ಮ ಸಹೋದರಿ ಶ್ರೀಮತಿ ಕವಿತಾ ಅವರಿದ್ದಾರೆ, ಹಾಗೆ ಲಯನ್ಸ್ ಸಿದ್ದರಾಜ್ ಅವರಿದ್ದಾರೆ, ನಮ್ಮ ಮದ್ದೂರಿನ ಶಿವಲಿಂಗೇಗೌಡರಿದ್ದಾರೆ, ಅನೇಕರು ಎಲ್ಲ ಅಭಿಮಾನಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತೇನು ಅವರು ಮಾಡ್ತಾ ಇದ್ದಾರೆ, ಅವರು ತಮ್ಮ ಮನೆಯ ಕೆಲಸವನ್ನು ಬಿಟ್ಟು ಸಮಾಜವನ್ನು ಸಂಘಟನೆ ಮಾಡಬೇಕು, ವಿಶೇಷವಾಗಿ ಮಹಿಳೆಯರನ್ನ ಹೆಚ್ಚು ಶಕ್ತಿಯುತವಾಗಿ ಮಾಡಬೇಕು, ಮಹಿಳೆಯರು ಮತ್ತು ಮಕ್ಕಳಲ್ಲಿ ಹೆಚ್ಚಿನ ನೈತಿಕ ಪ್ರಜ್ಞೆಯನ್ನು ಮೂಡಿಸಿ ರಾಷ್ಟ್ರದ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ ಅವರು ಶಕ್ತಿಯುತವಾಗಿ ಯೋಚನೆ ಮಾಡುವಂಥ ಒಂದು ಪ್ರಯತ್ನಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಅದು ಸಣ್ಣದು ಅಂತ ಅನಿಸ್ಬೋದು ನಮಗೆ. ಒಂದು ಕಡೆ ಹೇಳ್ತಾರೆ ಸ್ಮಾಲ್ is beautiful ಅಂತ. ಈ ಸಣ್ಣದಾಗಿ ಸೇವೆಯನ್ನು ಮಾಡೋವಂಥದ್ದು ಅವರಿಗೆ ಒಂದು ಆತ್ಮತೃಪ್ತಿ ಸಿಗುವಂಥದ್ದು, ಅಥವಾ ಪಡೆದಂಥವ್ರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋವಂಥದ್ದು, ಅದನ್ನು ನೋಡಿದಂಥವ್ರು ಇತರರು ಪ್ರೇರೇಪಣೆ ಆಗುವಂಥದ್ದು ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ಗೆ ಮೀನಿಂಗ್ಫುಲ್ ಸಬ್ಸ್ಟಿಟ್ಯೂಟ್ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಆ ಒಂದು ಧ್ವನಿ ಲಯನ್ಸ್ ಸಂಸ್ಥೆ ಇಂತಹ ಅನೇಕ ಕೆಲಸಗಳನ್ನ ಯಾವುದೇ ಮುಜುಗರ ಇಲ್ಲದೆ ನಿಸ್ಸಂಕೋಚವಾಗಿ ಧೈರ್ಯವಾಗಿ ಮಾಡಲಿಕ್ಕೆ ಈ ಕ್ಷೇತ್ರದ ಅಧಿದೇವತೆ ಮಹಾಮೇರು ಪಂಚಗಣಪತಿ ಶಕ್ತಿಯನ್ನು ಕೊಡಲಿ. ಪೂಜ್ಯ ಸ್ವಾಮೀಜಿಯವರು ಮಕ್ಕಳಿಗೆ ಇದನ್ನೆಲ್ಲ ವಿತರಣೆ ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಚಿಕ್ಕ ಮಠವಾದರೂ ಕೂಡ, ಇತ್ತೀಚೆಗೆ ಪ್ರಾರಂಭವಾದ ಮಠವಾದರೂ ಕೂಡ ಸ್ಥಳೀಯ ಜನಸಾಮಾನ್ಯರ ಪ್ರೀತಿಪಾತ್ರರಾಗಿ ಪೂಜ್ಯ ಸ್ವಾಮೀಜಿಯವರು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮಠಕ್ಕೆ ಬಂದಿದ್ದು ಕೂಡ ಭಾಳ ಸಂತೋಷದ ಸಂಗತಿ. ಮತ್ತು ಈ ಹೆಣ್ಮಕ್ಳು ನಮ್ಮ ರಜನಿರಾಜ್ ಅವರು ಮತ್ತು ಶ್ರೀಮತಿ ಕವಿತಾ ಅವರು, ಲಯನ್ ಸಿದ್ದರಾಜ್ ಅವರು ಮಂಡ್ಯದಿಂದ ಇಲ್ಲಿಗೆ ಬಂದು ನಮ್ಮ ಮೂಲಕನೇ ಕೊಡಿಸ್ಬೇಕು ಒಂದು ಒಳ್ಳೆಯ ಕೆಲಸಕ್ಕೆ ಅಂತ ಹೇಳಿ ಮಾಡ್ಕೊಂಡಿದ್ದು, ತೀರ್ಮಾನ ಮಾಡಿದ್ದು ನಮಗೆ ಭಾಳ ಸಂತೋಷದ ಸಂಗತಿ. ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರ್ತೀನಿ. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅನೇಕರಿಗೆ ಸಹಾಯ ಮಾಡುವಂಥ ಒಂದು ಮನಸ್ಸು ಅವರಲ್ಲಿದೆ, ಅದಕ್ಕೆ ಶಕ್ತಿ ತುಂಬಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀವಿ. ಧನ್ಯವಾದಗಳು. ಜೈ ಶ್ರೀ ಗುರುದೇವ್.
ಗುರುಗಳ ಸನ್ನಿಧಾನದ ಇದರಲ್ಲಿದ್ದೀನಿ. ಈ ದಿನ ಏನಂತ ಹೇಳಿದ್ರೆ, ಧ್ವನಿ ಲಯನ್ಸ್ ಕ್ಲಬ್ ವತಿಯಿಂದ ನಮ್ಮ KR ಪೇಟೆ ಭಾಗದಲ್ಲಿರುವಂಥ ಪಂಚಭೂತೇಶ್ವರ ಬೆಟ್ಟದಹಳ್ಳಿಯ ಈ ಗುರುಗಳಿಗೆ ನಾವು ಈ ದಿನ ಪಂಚೆ ಮತ್ತು ಶಲ್ಯನ ಮಕ್ಕಳಿಗೆ, ಶಿಬಿರಾರ್ಥ ಮಕ್ಕಳಿಗೆ ಧ್ಯಾನವನ್ನು ಏರ್ಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಗುರುಗಳು ಒಂದು ದಿವಸ ನನಗೆ ಕರೆ ಮಾಡ್ತಾರೆ, ನಿಮ್ಮ ಸಂಸ್ಥೆ ವತಿಯಿಂದ ನಮಗೇನಾದರೂ ಉಪಯುಕ್ತವಾಗುವಂಥ ನೀವೇನಾದರೂ ಕೊಡಿಸ್ಬಲ್ಲಿರಾ ಅಂತ ಕೇಳ್ತಾರೆ. ಆಯಿತು ಗುರುಗಳೇ, ಆಯಿತು, ನಾವು ನಮ್ಮ ಕೈಲಾಗಿದ್ದು ನಾವು ಕೊಡಿಸ್ತೀವಿ ಅಂತ ಹೇಳುವಾಗ, ನಾನು ಏನು ಬೇಕು, ಏನಾಗಬೇಕು ನಮ್ಮಿಂದ ಅಂತ ಕೇಳುವಾಗ ಅವರು ಹೇಳ್ತಾರೆ, ನಮಗೆ ಒಂದಷ್ಟು 100-150 ಮಕ್ಕಳು ಧ್ಯಾನಕ್ಕೆ ಬರ್ತಾರೆ, ಅವರಿಗೆ ಪಂಚೆ ಮತ್ತು ಶಲ್ಯ ಕೊಡಿಸಿದ್ರೆ ಆಯ್ತು ಅಂತ ಕೇಳ್ತಾರೆ. ಆಯಿತು, ಇದು ಒಂದು ನಮ್ಮ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ಸಮ್ಮುಖದಲ್ಲಿ ನೀವು ಬಂದರೆ ಆ ದಿನ ನಾನು ಹಸ್ತಾಂತರ ಮಾಡಿಸ್ತೀನಿ, ಯಾಕಂದರೆ ಗುರುಗಳ ಆಶೀರ್ವಾದವು ಕೂಡ ಲಭಿಸುತ್ತದೆ, ನೀವು ಕೂಡ ಅದನ್ನು ಸ್ವೀಕರಿಸೋಕ್ಕೆ ಬರಬೇಕು ಅಂತ ಕೇಳಿದಾಗ ಆಯಿತು ಅಂತೇಳಿ ಸಮ್ಮತಿ ಕೊಟ್ಟರು. ಈ ದಿನ ಗುರುಗಳ ಸಮ್ಮುಖದಲ್ಲಿ ಹಸ್ತಾಂತರಿಸಿದ್ವಿ. ಇದಕ್ಕೆ ನನಗೆ ಜಾಸ್ತಿ ಒತ್ತನ್ನು ಕೊಟ್ಟಿದ್ದು ನನ್ನ ಸ್ನೇಹಿತರಾದ ಮಂಗಳೂರಿನ ಸುರೇಶ್ ಶೆಟ್ಟಿಯವರು, ಮತ್ತು ನಮ್ಮ ಲಯನ್ಸ್ ಡಾಕ್ಟ್ರು ಲೋಹಿತ್ ಅವರು, ಮತ್ತು ನಮ್ಮ ಸಿದ್ದು ಅವರು, ಕವಿತಾ ಅವರು, ಹೀಗೆ ಎಲ್ಲರೂ ಕೈ ಜೋಡಿಸಿ ಈ ದಿನ ಈ ಕಾರ್ಯಕ್ರಮವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿ ಸ್ವಾಮಿಗಳ ಮುಖಾಂತರ ಹಸ್ತಾಂತರಿಸಿದ್ದೀವಿ. ಧನ್ಯವಾದಗಳು.
ಜೈ ಶ್ರೀ ಗುರುದೇವ್. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೂಜ್ಯ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರ ಪಾದಾರಗಳಿಗೆ ನಮಿಸಿ ಈ ಒಂದು ಆವರಣದಲ್ಲಿ ಧ್ವನಿ ಲಯನ್ ಸಂಸ್ಥೆ ಮದ್ದೂರು ಎಲ್ಲ ಪದಾಧಿಕಾರಿಗಳಿಗೆ ಗೌರವಿಸಿ ನಮ್ಮ ಶ್ರೀ ಕ್ಷೇತ್ರ ಪಂಚಭೂತೇಶ್ವರ ಶ್ರೀಮಠದ ವತಿಯಿಂದ ಮಕ್ಕಳಿಗೆ ನಡೀತಾ ಇರ್ತಕ್ಕಂಥ ಸಂಸ್ಕಾರ ಶಿಬಿರದಲ್ಲಿ ಶಿಬಿರಕ್ಕೆ ಬೇಕಾದಂತಹ ಮಕ್ಕಳಿಗೆ ವಸ್ತ್ರವನ್ನು ಈ ದಿನ ಧ್ವನಿ ಲಯನ್ ಸಂಸ್ಥೆ ಮದ್ದೂರು ಅವರ ಸಹಾಯಾರ್ಥವಾಗಿ ಮಕ್ಕಳಿಗೆ ವಸ್ತ್ರವನ್ನು ಕೊಟ್ಟಿದ್ದಾರೆ. ಈ ವಸ್ತ್ರವನ್ನು ಇವತ್ತು ಎಲ್ಲ ವಿಘ್ನವನ್ನು ಕಳೀತಕ್ಕಂಥ ಮಹಾಗಣಪತಿ, ಪಂಚಮುಖಿ ಮಹಾಗಣಪತಿ ವಿಶ್ವ ಒಕ್ಕಲಿಗರ ಸಂಸ್ಥಾನದ ಮುಖಾಂತರ ಗುರುಗಳ ಹಸ್ತದಿಂದ ಇಸ್ಕೊಳ್ತಾ ಇರ್ತಕ್ಕಂಥ ಮಕ್ಕಳಲ್ಲಿ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ವಿಘ್ನಗಳು ಕಳೀಲಿ ಅನ್ನೋ ಉದ್ದೇಶದಿಂದ ಇವತ್ತು ಭಗವಂತ ಕೊಟ್ಟಿರ್ತಕ್ಕಂಥ ಸುದಿನ ಅಂತ ಭಾವಿಸ್ತಾ ಪೂಜ್ಯ ಗುರುಗಳ ಪಾದಾರವಿಂದಗಳಿಗೆ ನಮಿಸಿ ಭಗವಂತನಲ್ಲಿ ಮತ್ತೆ ಈ ಒಂದು ಧ್ವನಿ ಲಯನ್ ಸಂಸ್ಥೆಯ ಆ ತಾಯಂದಿರಿಗೆ ಹೆಚ್ಚು ಶಕ್ತಿ ಕೊಡಲಿ ಭಗವಂತ, ಧೈರ್ಯ ಕೊಡಲಿ. ಯಾಕೆಂದರೆ ನೊಂದ ಮಹಿಳೆಯರಿಗೆ, ನೊಂದ ಜೀವಗಳಿಗೆ ಒಂದು ಸಬಲೀಕರಣಕ್ಕೆ ನಿಂತಹ ಆ ಒಂದು ಜೀವಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಬೇಡ್ತಾ ಈ ಒಂದು ಅವಕಾಶ ಕೊಟ್ಟಂಥ ಈ ಕ್ಷೇತ್ರಕ್ಕೆ ಗುರುಗಳಿಗೆ ನಮಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಗೆ ಬನ್ನಿ.
ಆ ಥರ ಒಂದು ಬೈಕು ನಿಮಗೆಲ್ಲ ಹೋಗುತ್ತೆ ಚಿಕಾಗೋಗೆ.
ಹಂಗೆ ಹಂಗೆ ಬಂದ್ಬಿಡ್ರಿ ಒಂದು ನಿಮಿಷ, ಒಂದು ಸೆಕೆಂಡ್. ಈ ಕಡೆ ಎಲ್ಲ ಈ ಕಡೆ ನೋಡಿ.
ಮಂಡ್ಯದಲ್ಲಿ.